ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎನ್ನುವ ವಿಷಯದ ಮೇಲೆ ನನ್ನ ಕೆಲವು ಅನಿಸಿಕೆಗಳನ್ನು ತಮ್ಮ ಮುಂದೆ ಅಭಿವ್ಯಕ್ತಿಪಡಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸಮಾಜದ ಅವಿಭಾಜ್ಯ ಅಂಗವಾಗಿರ್ತಕ್ಕಂತಹ ಹೆಣ್ಣು ಎಲ್ಲಾ ಹಂತಗಳಲ್ಲಿಯೂ ಕೂಡ ಬಹಳ ಪ್ರಮುಖ ಪಾತ್ರ ವಹಿಸಿರುವುದು ಸೂರ್ಯಚಂದ್ರರಷ್ಟೇ ಸತ್ಯವಾಗಿದೆ. ಅನಾದಿ ಕಾಲದಿಂದಲೂ ಸಮಾಜದಲ್ಲಿ ಹೆಣ್ಣಿನ ಸ್ಥಿತಿಗತಿ ಬಗ್ಗೆ ಅವಲೋಕನೆ ಮಾಡಿದಾಗ ಹೆಣ್ಣು ಒಂದು ಕೆಲಸ ಮಾಡಲು ಎಂದೇ ಹುಟ್ಟಿರ್ತಕ್ಕಂತಹ ಜೀವಿ, ಹಾಗೆ ಗಂಡಿನ ಆಸೆಗಳನ್ನು ಪೂರೈಸಲೆಂದೇ ದೇವರು ಸೃಷ್ಟಿಸಿರುವ ಜೀವಿ, ಭೋಗದ ವಸ್ತುವನ್ನಾಗಿ ಬಳಸುವ ವಸ್ತು ಎಂದು ಅನೇಕ ವರ್ಷಗಳಿಂದ ಸಮಾಜದಲ್ಲಿ ನಡೆದು ಬರುತ್ತಿರತಕ್ಕಂತಹ ಸಂಗತಿ ನಾವು ಕಾಣ್ತಾ ಇದ್ದೇವೆ. ಆದರೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎನ್ನುವುದನ್ನು ಜಗತ್ತಿಗೆ ತೋರಿಸಿಕೊಟ್ಟರು. ಸಮಾಜದಲ್ಲಿ ಅರ್ಧ ಭಾಗವಾಗಿರುವ ಹೆಣ್ಣಿನ ಸ್ಥಿತಿಯನ್ನು ಭಾರತೀಯ ಇತಿಹಾಸದಲ್ಲಿ ನಾವು ಪುಟ ತೆಗೆದು ಹಿಂದಿನಿಂದ ನೋಡಿದಾಗ ಹರಿದ ಕಣ್ಣೀರು, ಹತಾಶೆ, ಬತ್ತಿದ ಭಾವನೆ, ದೈನ್ಯತೆ, ಹೀನತೆಗಳ ಕರಗತ್ತಲಲ್ಲಿ ಬದುಕಿ ಸುಖ ದುಃಖಗಳ, ಬೇಕು ಬೇಡಗಳ, ಹಿಗ್ಗು ಕುಗ್ಗುಗಳನ್ನು ಹೊಂದಿರದ ಜೀವವಾಗಿ ಸಮಾಜದಲ್ಲಿ ಹೆಣ್ಣು ಹೆಣ್ಣಾಗಿ ಹುಟ್ಟುವುದೇ ಮಹಾಪಾಪ ಎನ್ನುವಂತೆ ಹೆಣ್ಣನ್ನು ಬಿಂಬಿಸಿದ್ದಾರೆ. ಹೆಣ್ಣಿಗೆ ಸ್ವಂತಿಕೆ ಇಲ್ಲ, ಸ್ವಂತಿಕೆಗೆ ಆಸ್ಪದವಿಲ್ಲ ಮತ್ತು ಅನಾದರಣೀಯ ಬದುಕಿನಿಂದ ಬೇಸತ್ತು ತನ್ನ ಬದುಕು ಒಂದು ಶಾಪ ಎಂದು ಹೆಣ್ಣಿಗೆ ಅನಿಸ್ಬೇಕು. ಆ ಥರ ನಮ್ಮ ಸಮಾಜ ನಡೆದುಕೊಂಡಿದೆ. ಹೆಣ್ಣು ತನಗೆ ತಾನೇ ಭಾರವೆಂದು ಶಪಿಸ್ತಕ್ಕಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ತನ್ನ ಒಂದು ಜೀವನ ಇನ್ನೊಬ್ಬರ ಸೇವೆಗೋಸ್ಕರನೇ ಮುಡುಪಾಗಿಟ್ಟಿರುವ ಸಾವಿರಾರು ಹೆಣ್ಣು ಮಕ್ಕಳು ನಮ್ಮ ಸಮಾಜದಲ್ಲಿ ನಮಗೆ ಕಾಣಸಿಗ್ತಾರೆ. ದೀಪ ತಾನುರಿದು ಜಗಕ್ಕೆ ಬೆಳಕು ಹೇಗೆ ನೀಡುತ್ತದೋ ಹಾಗೆ ಸಮಾಜದ ಎಲ್ಲಾ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳು ನೋಡ್ರಿ, ಅದರ ಹಿಂದೆ ಹೆಣ್ಣಿನ ಕೈವಾಡ ಇದ್ದೇ ಇರ್ತದೆ. ಪ್ರತಿಯೊಂದು ಒಳ್ಳೆಯ ಕಾರ್ಯದ ಹಿಂದೆ ಹೆಣ್ಣು ಎಲೆಮರೆಯ ಕಾಯಿಯಂತೆ ತನ್ನ ಕರ್ತವ್ಯವನ್ನು ಸದಾ ನಿರ್ವಹಿಸುತ್ತಿರ್ತಾಳೆ. ಹೆಣ್ಣಿನ ಮಹತ್ವ ಬಹಳಷ್ಟಿದೆ. ಗಂಡು ಜನಿಸುವುದು ಕೂಡ ಹೆಣ್ಣಿನ ಗರ್ಭದಲ್ಲಿ ಎನ್ನುವುದು ನಾವು ಮರಿಬಾರದು. ಒಂದು ಮಗುವಿನ ಮನಸ್ಥಿತಿ ಮತ್ತು ಸಂಸ್ಕಾರ ತಾಯಿಯ ಗರ್ಭದಲ್ಲಿರುವಾಗಲೇ ಆ ಹೆಣ್ಣಿನ ಮನಸ್ಥಿತಿಯನ್ನೇ ಅವಲಂಬಿಸಿರ್ತದೆ. ಗರ್ಭವತಿ ಆಗಿರ್ತಕ್ಕಂಥ ಒಂದು ಹೆಣ್ಣು ತನ್ನ ಮನಸ್ಸು ಸಂತೋಷವಾಗಿಟ್ಕೊಂಡಳಂದ್ರ ಅವಳಿಗೆ ಹುಟ್ಟತಕ್ಕಂತಹ ಮಗು ಕೂಡ ಸಂತೋಷವಾದ ಸಮಾಜಮುಖಿಯಾದಂತಹ ಮಗು ಜನಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದ್ರೆ ಸಮಾಜಕ್ಕೆ ಕಂಟಕವಾಗಿರ್ತಕ್ಕಂತಹ ಮಗು ಜನಿಸಬಹುದು. ವಿಪರ್ಯಾಸವೆಂದ್ರೆ ನಮ್ಮ ದೇಶದಲ್ಲಿ ನಾವು ಪೂಜಿಸ್ತಕ್ಕಂತಹ, ನಾವು ಆರಾಧಿಸ್ತಕ್ಕಂತಹ ಅನೇಕ ದೇವತೆಗಳಿದಾರ. ಆ ಎಲ್ಲಾ ದೇವತೆಗಳಲ್ಲಿ ಬಹಳಷ್ಟು ಹೆಣ್ಣಿನ ನಾಮದೇವತೆಗಳು ಲಕ್ಷ್ಮಿ, ಸರಸ್ವತಿ, ಪಾರ್ವತಿ, ಕಾಳಿ ಮಾತೆ ಮುಂತಾದವು. ಅಷ್ಟೇ ಅಲ್ಲ, ನಾವು ನಮ್ಮ ನೆಲಜಲಗಳಲ್ಲಿ ಕೂಡ ಸ್ತ್ರೀ ಗೌರವ ಕೊಟ್ಟಿದ್ದೆವು. ಗಂಗೆ, ಯಮುನೆ, ಕಾವೇರಿ, ತುಂಗಭದ್ರಾ, ಗೋದಾವರಿ ಹೀಗೆ ಮುಂತಾದ ನದಿಗಳಿಗೆ ಸ್ತ್ರೀಯ ಹೆಸರು ಕೊಟ್ಟು ಸ್ತ್ರೀಗೆ ಗೌರವ ಸೂಚಿಸಿದ್ದೇವೆ. ಹಾಗೆಯೇ ನಮ್ಮ ಕರ್ನಾಟಕದ ತಾಯಿ ಭುವನೇಶ್ವರಿ ದೇವಿ ಮತ್ತು ನಮ್ಮ ಭಾರತದ ತಾಯಿ ಭಾರತಾಂಬೆ ಎಂದು ನಾವು ಸ್ತ್ರೀಯರಿಗೆ ಗೌರವವನ್ನು ಸೂಚಿಸಿದ್ದೇವೆ. ಮತ್ತೆ ಇನ್ನು ಮುಂದೆ ಹೋಗಿ ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಃ ಎಂಬ ಈ ಅಲಂಕಾರಿಕ ನುಡಿ ಬೇರೆ ನಮ್ಮ ಸಮಾಜದಲ್ಲಿ ಯಾವಾಗಲೂ ಹರಿದಾಡ್ತಾ ಇರ್ತದೆ. ಆದರೆ ಹೆಣ್ಣು ಕೃತಯುಗದಲ್ಲಿ ಮಾರಲ್ಪಡ್ತಾಳೆ, ಮತ್ತೆ ತ್ರೇತಾಯುಗದಲ್ಲಿ ಕಾಡಿಗೆ ಕಳಿಸಲ್ಪಟ್ಟಳು.
ದ್ವಾಪರದಲ್ಲಿ ಜೂಜಿಸಲ್ಪಟ್ಟಳು. ಹಾಗೆ ತುಂಬಿದ ಸಭೆಯಲ್ಲಿ ತನ್ನ 5 ಜನ ಪತಿಯರಿಂದಲೇ, ತನ್ನ ಸ್ವಬಂಧುಗಳಿಂದಲೇ ಮಾನಭಂಗಕ್ಕೊಳಪಟ್ಟಳು. ಇದು ಎಂಥ ವಿಪರ್ಯಾಸ! ಹೆಣ್ಣು ಎಲ್ಲಾ ಕಾಲದಲ್ಲಿಯೂ ಕೂಡ ಮಾಯೆ ಎಂದು ತಿರಸ್ಕಾರಕ್ಕೊಳಗಾಗ್ತಾಳೆ. ಈ ವೇದನೆಯ ಬಿಸಿ ಉಸಿರು ದೇವನಿಗೆ ತಲುಪಿತೋ ಏನೋ. ಇವಳ ಅಳಲಿಗೆ ಆಸರೆಯಾಗಿ ಸರ್ವ ಸಂಕೋಲೆಗಳನ್ನು ಕಳಚುವ ಕ್ರಾಂತಿಕಾರಿಯಾಗಿ ಗಾಢಾಂಧಕಾರದಲ್ಲಿರುವ ಸೂರ್ಯನಂತೆ ಬಂದರು ನಮ್ಮ 12ನೇ ಶತಮಾನದಲ್ಲಿ ಬಸವಾದಿ ಪ್ರಮಥರು ಶಿವಶರಣರು. ಆದರೂ ಕೂಡ ಇಂದಿನ ಆಧುನಿಕ ಯುಗದಲ್ಲಿ ಹೆಣ್ಣಿನ ಮೇಲೆ ಈ ದೌರ್ಜನ್ಯ, ಅತ್ಯಾಚಾರ, ಹಿಂಸೆ, ಕೊಲೆಗಳಿಗೆ ಏನೂ ಕೊರತೆ ಇಲ್ಲ. ಪುಟ್ಟ ಮಕ್ಕಳು, ಮಹಿಳೆಯರು, ವೃದ್ಧೆಯರನ್ನು ಬಿಡದೆ ಕಾಮುಕರು ಅವರ ಮೇಲೆ ಎರಗ್ತಾ ಇದ್ದಾರೆ. ಹೆಣ್ಣಿನ ಮೇಲೆ ಹಿಂಸೆ ಒಂದೇ ಎರಡೇ ಇರಲಿ. ಏನೆಲ್ಲ ಅನಿಷ್ಟ ವಿಚಾರಗಳ ಮಧ್ಯೆ ಬಸವಾದಿ ಶರಣರು ಹೆಣ್ಣಿಗೆ ವಿಶೇಷ ಸ್ಥಾನವನ್ನು ಕೊಟ್ಟು ಗೌರವಿಸಿರುವುದು ಬಹಳ ಸಂತಸಕರ ಮತ್ತು ಬಹಳ ವಿಶೇಷತೆಯನ್ನು ಪಡೆದುಕೊಂಡಿದೆ. ಬಸವಣ್ಣನವರು ತಾನು ಹುಟ್ಟಿದ ಮನೆಯಿಂದಲೇ ಕ್ರಾಂತಿಗೆ ಹಳೆ ಊತರವರು. ಮೊದಲು ನಾವು ಸಮಾಜ ಸುಧಾರಿಸಬೇಕಾದ್ರೆ ನಮ್ಮ ಮನೆ ಸುಧಾರಿಸ್ಬೇಕಂತ ಹೇಳ್ತಾರೆ. ಹಾಗೆ ಬಸವಣ್ಣನವರು ಕ್ರಾಂತಿಯ ಕಹಳೆ, ಸಮಾನತೆ ಕ್ರಾಂತಿ ಕಹಳೆ ತನ್ನ ಮನೆಯಿಂದಲೇ ಊದ್ತಾರೆ. ನಮ್ಮ ಹೆತ್ತವಳು ತಾಯಿ, ಅಕ್ಕ, ತಂಗಿ, ಸತಿ, ಸುತೆ, ಹೆಂಡತಿ ಇವರೆಲ್ಲರೂ ಹೇಗೆ ಶೂದ್ರರಾಗ್ತಾರೆ? ಒಂದು ಹೆಣ್ಣಿನ ಅಂದ್ರೆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಹೇಗೆ ಶ್ರೇಷ್ಠ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ? ತನ್ನ ತಾಯಿಯ ಮಾಂಸಖಂಡ ರಕ್ತವನ್ನು ಹಂಚ್ಕೊಂಡಿರ್ತಕ್ಕಂತಹ ಮಗು ಶ್ರೇಷ್ಠ, ಗಂಡು ಮಗು. ತನ್ನ ತಾಯಿ ಕನಿಷ್ಠ, ಇದು ಹೇಗೆ ಅಂತ ಬಸವಣ್ಣನವರು ಪ್ರಶ್ನಿಸ್ತಾರೆ. ಆ ಅಂದಿನ ಪಂಡಿತ ಪುರೋಹಿತರ ಧರ್ಮಶಾಸ್ತ್ರಗಳನ್ನು ಧಿಕ್ಕರಿಸಿ ಸ್ತ್ರೀ ಸ್ವಾತಂತ್ರ್ಯಕ್ಕೋಸ್ಕರ ಮನೆ ಬಿಟ್ಟು ಮೊಟ್ಟ ಮೊದಲಿಗೆ ಸ್ತ್ರೀ ಕುಲೋದ್ಧಾರಕರಾಗ್ತಾರೆ ನಮ್ಮ ಬಸವೇಶ್ವರರು. ಹೆಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ. ನಡುವೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ, ಗಂಡೂ ಅಲ್ಲ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂಬ ನುಡಿಗಳನ್ನು ಕೇಳಿದ ಸ್ತ್ರೀ ಸಮಾಜ ಜಡತ್ವದಿಂದ ಎದ್ದು ನಿಂತು ಶತಶತಮಾನಗಳಿಂದ ಮುಚ್ಚಿದ್ದ ತನ್ನ ಮನದ ಅಭಿಪ್ರಾಯ, ಅನಿಸಿಕೆ, ಅನುಭವದ ಬಾಗಿಲನ್ನು ತೆರಿತಾಳೆ. ಕೂಟಕ್ಕೆ ಸತಿಪತಿ ಎಂಬ ನಾಮವಲ್ಲದೆ ಅರಿವಿಂಗೆ ಬೇರೊಂದೊಡಲುಂಟೆ ಎಂದು ಪ್ರಶ್ನಿಸ್ತಾಳೆ. ಹೆಣ್ಣು ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು ಹೆಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ. ಹೆಣ್ಮಕ್ಳು ಪೂಜೆಯಲ್ಲಿ ಬರಬಾರ್ದಂದ್ರೆ ಹೆಣ್ಮಕ್ಳಿಗೆ ಮತ್ತು ಲಿಂಗಕ್ಕೂ ಏನು ವಿರೋಧ ಅದನ ಅಂತ ಅವಳು ಸವಾಲಿಸಿತಾಳೆ. ಲಿಂಗದಲ್ಲಿ ಬೆರೆಯಲಿಲ್ಲವೆಂದು ಬೇಸರಿಸಿದ ಪತಿಗೆ ಶಕ್ತಿಯ ಮಾತೆಂದು ಧಿಕ್ಕರಿಸಬೇಡಿ, ಹೊರಗೆ ಕೂಡಿಹರೆಂಬುದು ನಿಮ್ಮ ಅರಿವಿಂಗೆ ಹಾನಿ, ಇದು ನಿಮ್ಮ ತಪ್ಪು ತಿಳುವಳಿಕೆ ಎಂದು ಆಕಿ ಅನುಭಾವಿಯಾಗಿ ಬೋಧಿಸ್ತಾಳೆ. ಕಾಯಕ ಮರೆತು ಕಾಯಕವೇ ಕೈಲಾಸ ಚರ್ಚೆಯಲ್ಲಿ ಮಗ್ನನಾದ ಪತಿಗೆ ಕಾಯಕ ನಿಂದಿತ್ತು ಎಳೆಯ ಎನ್ನಾದನೆ ಎಂದು ಎಚ್ಚರಿಸ್ತಾಳೆ. ಒಣ ಕಾಯಕ ಮಾಡ್ಬೇಕು, ಕಾಯಕ ಮಾಡ್ಬೇಕಂತ ಹೇಳಿ ಕಟ್ಟೆ ಮೇಲೆ ಕೂತ್ ಮಾತಾಡೋರಿಗೆ ಗಂಡಿಗೆ ಹೇಳ್ತಾಳೆ ಅವಳು, ಕಾಯಕ ಮಾತಾಡೋದ್ರಿಂದ ಬರುವುದಲ್ಲ, ಅದು ಕಾಯಕ ಮಾಡಿ ತೋರಿಸ್ಬೇಕನ್ನೋದು ಹೆಣ್ಣು ಎಚ್ಚರಿಸ್ತಾಳೆ. ಈಗ ಆಯ್ದಕ್ಕಿ ಲಕ್ಕಮ್ಮ ಇದು ಆಸಕ್ಕೆ ಈಸಕ್ಕೆ ಆಸೆ ನಿಮಗೇಕೆ ಎಂದು ಗಂಡನಿಗೆ ಪ್ರಶ್ನಿಸ್ತಾಳೆ. ಹೀಗೆ ಅನೇಕ ಉದಾಹರಣೆಗಳು ನಮ್ಮ ಇತಿಹಾಸದಲ್ಲಿ ನಮ್ಮ 12ನೇ ಶತಮಾನದ ಶಿವಶರಣೆಯರಲ್ಲಿ ನಾವು ನೋಡ್ತೇವೆ. ಗಂಡು ದಾರಿ ತಪ್ಪಿದಾಗ ಗಂಡಿಗೆ ಸರಿದಾರಿಗೆ ತರ್ತಕ್ಕಂಥದ್ದು ಕೇವಲ ಹೆಣ್ಣಿನಿಂದ ಮಾತ್ರ ಸಾಧ್ಯ.
ಹೀಗೆ ಸ್ತ್ರೀ ತನ್ನ ಕೀಳರಿಮೆಯ ಧೂಳಿನಿಂದ ಎದ್ದು ನಿಂತಳು. ಬಸವಾದಿ ಪ್ರಮಥರ ಬೆಂಬಲದ ಬಲವನ್ನು ಸಮರ್ಥವಾಗಿ ಬಳಸಿಕೊಳ್ತಾಳೆ. ಎತ್ತರಕ್ಕೆ ಎತ್ತರಕ್ಕೆ ಬಿತ್ತರವಾಗಿ ಬೆಳಿತಾಳೆ. ತನ್ನೆಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಅಭಿವ್ಯಕ್ತಪಡಿಸ್ತಾಳೆ. ತನ್ನ ಅನಿಸಿಕೆಗಳನ್ನು ಅನುಭಾವಗಳಿಗೆ ಸಾಹಿತ್ಯ ರೂಪ ನೀಡ್ತಾಳೆ. ಅನುಭವ ಮಂಟಪದ ಅನುಭಾವಿಗಳ ಸಾಲಿನಲ್ಲಿ ಕೂಡ ತಾನು ಕುಳಿತುಕೊಳ್ತಾಳೆ, ಚರ್ಚೆಯಲ್ಲಿ ಪಾಲ್ಗೊಳ್ತಾಳೆ. ಅದರ ಪರಿಣಾಮವಾಗಿ ಹಿಂದೆಂದೂ ಕಾಣದಂತಹ ಬೃಹತ್ ಗಾತ್ರದಲ್ಲಿ ಅಂದ್ರೆ ಬಹಳಷ್ಟು ಜನರು ವಿಶ್ವವಿಖ್ಯಾತ ಅನುಭಾವಿಗಳು, ವಚನಕಾರ್ತಿಯರು 12ನೇ ಶತಮಾನದಲ್ಲಿ ಮೂಡಿ ಬಂದರು ಅಂತ ನಮಗೆಲ್ಲ ತಿಳಿದು ಬರ್ತದೆ. ಪ್ರತಿಭೆಗೆ ಪುರಸ್ಕಾರ ದೊರೆತರೆ ಸ್ತ್ರೀಯು ಎಂಥ ಉತ್ಕೃಷ್ಟ ಅಂದ್ರೆ ಹೆಚ್ಚಿನ ಸಾಧನೆ ಕೂಡ ಮಾಡಬಲ್ಲಳು, ಆಕೆಗೆ ಅವಕಾಶ ಹೊಂದಿದ್ದರೆ ಮಾತ್ರ ಸಾಕು ಅಂತಕ್ಕಂಥದ್ದು ಈ 12ನೇ ಶತಮಾನದ ಶಿವಶರಣೆಯರೇ ನಮ್ಗೆ ತೋರಿಸಿಕೊಟ್ಟಿದ್ದಾರೆ. 800 ವರ್ಷಗಳ ಹಿಂದೆ ಬಸವಣ್ಣನವರು ನೀಡಿದ ಸಮಾನತೆ, ಸ್ವಾತಂತ್ರ್ಯ, ಪ್ರೋತ್ಸಾಹ ಮತ್ತು ಪುರಸ್ಕಾರಗಳನ್ನು ಮುಂದುವರೆದಿದ್ದೇವೆ ಅಂತ ನಾವೀಗ ಹೇಳ್ತಾ ಇದ್ದೇವೆ. ಬಹಳಷ್ಟು ದೇಶಗಳು ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದುವರೆದಿವೆ. ಆದ್ರೂ ಕೂಡ ಆಧುನಿಕ ಜಗತ್ತಿನ ರಾಷ್ಟ್ರಗಳು ಇಂದಿಗೂ ಕೂಡ ಸ್ತ್ರೀಯರಿಗೆ ಈ ಸ್ವಾತಂತ್ರ್ಯ, ಸಮಾನತೆ, ಪ್ರೋತ್ಸಾಹ, ಪುರಸ್ಕಾರಗಳನ್ನು ಕೊಡ್ಲಿಕ್ಕೆ ಸಾಧ್ಯವಾಗಿಲ್ಲ ಅನ್ನೋದು ಕೂಡ ಕಹಿ ಸತ್ಯವಾಗಿದೆ. ಇತ್ತೀಚಿನವರೆಗೆ ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿ ಮಹಿಳೆಗೆ ಮತದಾನದ ಹಕ್ಕು ಇದ್ದಿಲ್ಲ, ಈಗಷ್ಟೇ ದೊರೆತಿರುವುದು ನಮಗೆ ಗೊತ್ತಾಗ್ತದೆ. ವಿಶ್ವದ ದೊಡ್ಡ ದೊಡ್ಡ ದೇಶಗಳು, ದೊಡ್ಡ ದೊಡ್ಡ ಧರ್ಮಗಳು ಕೂಡ ಸ್ತ್ರೀಗೆ ಗುರುವಿನ ಸ್ಥಾನಮಾನ ಕೊಡ್ಲಿಕ್ಕೆ ಹಿಂಜರಿತಾ ಇವೆ. ಅಲ್ಲಿ ಕೇವಲ ಪುರುಷ ಪ್ರಧಾನ ಧರ್ಮ, ಪುರುಷ ಪ್ರಧಾನ ರಾಷ್ಟ್ರ ಅಂತ ಅವರು ಬಿಂಬಿಸ್ತಾ ಇದ್ದಾರೆ. ಹೆಣ್ಣಂದ್ರೆ ಎಷ್ಟು ತತ್ಸಾರ, ತಿರಸ್ಕಾರ ಎಂದು ನಮಗೆ ಈ ಒಂದು ಕೆಲವೊಂದು ಉದಾಹರಣೆಗಳ ಮೂಲಕ ನಾವು ಕಂಡ್ಕೋಬಹುದು. ಈ ಜನಸಂಖ್ಯೆಯಲ್ಲಿ ಅರ್ಧದಷ್ಟಿರ್ತಕ್ಕಂಥ ಮಹಿಳೆಯರಿಗೆ ನಮ್ಮ ಪಾರ್ಲಿಮೆಂಟ್ನಲ್ಲಿ ಪ್ರತಿಶತ 33% ಮೀಸಲಾತಿ ನೀಡಲು ಇಂದಿಗೂ ಕೂಡ ಸಾಧ್ಯವಾಗಿಲ್ಲ. ಆದರೆ ಅಂದು ವಿಶ್ವದ ಪ್ರಥಮ ಸಂಸತ್ತು ಎನಿಸಿಕೊಂಡಿರ್ತಕ್ಕಂಥ ಈ ಅನುಭವ ಮಂಟಪದಲ್ಲಿ ಸ್ತ್ರೀಯರಿಗೆ ಎಲ್ಲಾ ರೀತಿಯಲ್ಲಿಯೂ ಸರ್ವ ರೀತಿಯಲ್ಲಿಯೂ ಸ್ಥಾನಮಾನ ನೀಡಿತ್ತು. ಅಂತೆಯೇ ಅಲ್ಲಿ ಏಕಕಾಲದಲ್ಲಿ 33 ವಚನಕಾರ್ತಿಯರು ಒಮ್ಮೆಗೆ ಹೊರಹೊಮ್ಮುತ್ತಾರೆ. ಇದು ವಿಶ್ವದಲ್ಲಿ ಎಲ್ಲಿಯೂ ಕಾಣಸಿಗದ ಅಪೂರ್ವ ಘಟನೆ. ಆಗೇನು ಶಿಕ್ಷಣ ವ್ಯವಸ್ಥೆ ಇರಲಿಲ್ಲ, ಆದರೂ ಕೂಡ ಎಷ್ಟೋ ಶರಣೀಯರು ವಚನಗಳನ್ನು ರಚಿಸ್ತಾರೆ. ಈ ಎರಡು ಮಕ್ಕಳೊಂದಿಗೆ ಬಾವಿಗೆ ಬಿದ್ದ ತಾಯಿ, ಕಿರುಕುಳ ತಾಳದೆ ನೇಣಿಗೆ ಶರಣಾದ ಸೊಸೆ, ಸಾಲದ ಬಾಧೆಗೆ ವಿಷ ಸೇವಿಸಿ ಸತ್ತ ಕುಟುಂಬ ಮುಂತಾದ ಶೀರ್ಷಿಕೆ ಸುದ್ದಿಗಳನ್ನು ನಾವು ನ್ಯೂಸ್ ಪೇಪರ್ಗಳಲ್ಲಿ ನೋಡ್ತಾ ಇರ್ತೇವೆ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇವೆ. ವರದಕ್ಷಿಣೆ ಕಿರುಕುಳಕ್ಕೆ ಬಲಿಯಾದ ಹೆಣ್ಣು ಮಗಳು, ಅಗ್ನಿಗಾಹುತಿಯಾದ ಮದುಮಗಳು, ಆಗಸಿ ಹಸಿಮಣೆ ಏರಿರ್ತಕ್ಕಂಥ ಮೈ ಹಸಿ ಕೂಡ ಆರಿರೋದಿಲ್ಲ ಅಂತ ಹೆಣ್ಮಗಳು ಕೂಡ ಸಾವಿಗೀಡಾಗ್ತಾಳೆ. ಇದು ಅತ್ಯಂತ ಕರುಳು ಹಿಂಡುತ್ತಕ್ಕಂತಹ ಕೃತ್ಯಗಳು ಇತ್ತೀಚೆಗೆ ನಡೀತಾನೇ ಇವೆ. ಮಹಿಳೆ ಎಂದರೆ ಭೂಮಿ ತಾಯಿ ಅಂತ ತಾಳ್ಮೆಯುಳ್ಳವಳು, ತ್ಯಾಗಮಯಿಯಾಗಿರ್ತಾಳೆ ಮತ್ತೆ ಕರುಣಾಶಾಲಿಯಾಗಿರ್ತಾಳೆ. ಎಲ್ಲರಿಗೂ ಕೂಡ ಕರುಣೆಯನ್ನು ತೋರ್ತಾಳೆ. ದೇವರು ಎಲ್ಲಾ ಕಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಏನ್ ಮಾಡ್ತಾನಂತೆ, ತಾಯಿಯನ್ನು ರಚಿಸಿದನು ಅಂತ ಎಲ್ಲಾ ಶಾಸ್ತ್ರ ಪುರಾಣಗಳು ಹೇಳ್ತವೆ. ಹೆರಿಗೆ ಆಯ್ತು, ಯಾರಾದ್ರೂ ಡೆಲಿವರಿ ಆಯ್ತು ಅಂದ್ರೆ ನಾವೇನ್ ಕೇಳ್ತೇವೆ? ಫಸ್ಟ್ ಹೆಣ್ಣು ಹುಡ್ತಾ ಗಂಡು ಹುಡ್ತಾ ಅಂತ ಕೇಳ್ತೇವೆ. ಹೆಣ್ಣು ಹುಡ್ತಂದ್ರೆ ಅಯ್ಯೋ ಪಾಪ ಹೆಣ್ಣು ಹುಡ್ತಾ ಅಂತ ನಾವೇ ಹೇಳ್ತೇವೆ. ತಂದೆ ತಾಯಿ ಕೂಡ ಸಂಕಟ ಪಡ್ತಾರೆ. ಹೆಣ್ಣಂದ್ರೆ ಪಾಪ ಅಂತ ಕರಿತೇವು, ಆದ್ರೆ ಗಂಡಂದ್ರೆ ಬಹಳ ಖುಷಿ ಪಡ್ತೇವು. ಈ ಹೆಣ್ಣಂದ್ರೆ ಪಾಪ ಹೆಣ್ಣು ಹುಡ್ತಲ್ಲ ಅಂತ ಹೇಳೋರು ಕೂಡ ಮಹಿಳೆಯರೇ ಇರ್ತಾರೆ, ಮತ್ತೆ ಪುರುಷರಲ್ಲ. ಅಂದ್ರೆ ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ನಾವು ಈ ಒಂದು ಕೆಲವೊಂದು ಘಟನೆಗಳ ಮೂಲಕ ನಾವು ತಿಳ್ಕೋಬಹುದು.
ಹೀಗೆ ಏಕೆ ಈ ತಾತ್ಸಾರವೇಕೆ ಅಂತ ನಾವು ವಿಚಾರ ಮಾಡ್ಬೇಕು. ಮೊದಲು ನಾವು ಹೇಳಿದ ಹಾಗೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ನಮ್ಮ ಶಿವಶರಣರು 12ನೇ ಶತಮಾನದಲ್ಲಿ ಹೇಳಿದ್ರು ಕೂಡ ನಾವು ಇತ್ತೀಚೆಗೆ ಹೆಣ್ಮಕ್ಳು ಹುಟ್ಟಿದ್ರ ಅಯ್ಯೋ ಅಂತ ಕರಿತೀವಿ. ಹೆಣ್ಣಂದ್ರೆ ನಾವು ಯಾಕೆ ಹಿಂಜರಿತೀವಿ, ಯಾಕೆ ಭಯ ಪಡ್ತೇವೆ? ಹೆಣ್ಣಂದ್ರೆ ಕುಂದದ ಏನು, ಗಂಡಾದ್ರೆ ಹೆಚ್ಚದ ಏನು? ಐನ್ಸ್ಟೈನ್ ಹೆಣ್ಣಾಗಿದ್ರೆ ಅವನಿಗೆ ಸಂಶೋಧನೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ವಾ? ಐನ್ಸ್ಟೈನ ಅವೊಬ್ಬ ದಡ್ಡ ವಿದ್ಯಾರ್ಥಿ ಅಂತ ಶಾಲೆಯಲ್ಲಿ ಶಿಕ್ಷಕರು ಅವನಿಗೆ ಹೊರ ಹಾಕಿದ್ರು. ನಿನಗೇನು ಬರಲ್ಲ, ನಿಂಗೆ ಎಷ್ಟು ಕಲಿಸಿದ್ರು ಕೂಡ ದಡ್ಡ ಇದೆಯಾ ಹೋಗಂತ ಹೊರ ಹಾಕ್ತಾರೆ. ಆ ಮಗುವಿಗೆ ಹೇಳಲ್ಲ ಅವರು, ಇದೊಂದು ಲೆಟರ್ ಬರ್ಕೊಡ್ತಾರೆ, ಒಂದು ಚೀಟಿ, ಇದು ನಿಮ್ಮ ಮಮ್ಮಿಗೆ ಒಯ್ದು ಕೊಡು, ತೋರ್ಸು, ನೀನ್ ನಾಳೆಯಿಂದ ಸ್ಕೂಲಿಗೆ ಬರಬೇಡ ಅಂತ ಹೇಳ್ತಾರ. ಅವ ಒಯ್ದು ಚೀಟಿ ಅವ್ರ ಮಮ್ಮಿ ತೋರಿಸ್ತಾನ, ಅಮ್ಮ ಇದೇನೋ ಶಿಕ್ಷಕರು ಕೊಟ್ಟಿದ್ದಾರೆ ನೋಡು. ಅಮ್ಮ ಓದ್ತಾರ, ಮಡ್ಚಿಡ್ತಾರ, ಏನಮ್ಮ ಅದ್ರಲ್ಲಿ ಬರ್ದಿದ್ದಾರೆ, ನೀ ಭಾಳ ಹುಷಾರಿದ್ ಮಗ, ನಿನ್ನ ಕಲಿಸ್ತಕ್ಕಂತಹ ಯೋಗ್ಯತೆ ವಿಚಾರ ಅವ್ರ ಬಗ್ಗೆ ಇಲ್ಲ ಅಂತ ಬರ್ದಾರ, ನಾಳೆ ಹಿಡಿದು ನಾನೇ ನಿನ್ ಗುರು ಆಗ್ತೀನಿ ಅಂತ ಹೇಳ್ತಾಳ. ಅವನಿಗೆ ವಿಜ್ಞಾನಿಯನ್ನಾಗಿ ಮಾಡ್ತಾಳ ಅವಳ ತಾಯಿ ಐನ್ಸ್ಟೈನ್ ತಾಯಿ. ಇದು ನಮ್ಮ ಇತಿಹಾಸದಲ್ಲಿ ಇದೆ. ಪ್ರತಿಭೆ ಅನ್ನೋದು ದೇಹಕ್ಕೆ ಸಂಬಂಧಿಸಿದ್ದಲ್ಲ, ಅದು ಮನಸ್ಸಿಗೆ ಸಂಬಂಧಿಸಿದ, ನಮ್ಮ ಮೆದುಳಿಗೆ ಸಂಬಂಧಿಸಿದ. ಮೆದುಳಿನಲ್ಲಿ ಸ್ತ್ರೀ ಪುರುಷ ಅಂತಕ್ಕಂಥ ವ್ಯತ್ಯಾಸವಿಲ್ಲ, ಶರೀರದಲ್ಲಿ ಮಾತ್ರ ಅದ, ನಮ್ಮ ಚೈತನ್ಯದಲ್ಲಿ ವ್ಯತ್ಯಾಸ ಇಲ್ಲ. ಹೆಣ್ಣು ಹೆಣ್ಣಂದೇಕ ಬೀಳುಗಳೆವರು, ಕಣ್ಣು ಕಾಣದ ಗಾವಿಲರು, ಹೆಣ್ಣಲ್ಲವೇ ನಿಮ್ಮ ಹೆತ್ತವಳು, ಹೆಣ್ಣಲ್ಲವೇ ನಿಮ್ಮ ಕೊರೆದವಳು ಎಂದು ಸಂಚಿ ಹೊನ್ನಮ್ಮ ಬಹಳಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾಳೆ. ಹೌದು, ಬಸವಣ್ಣನವರಲ್ಲಿ ಕ್ರಾಂತಿ ಬೀಜ ಬಿತ್ತಿ ಕ್ರಾಂತಿ ಗಂಗೋತ್ರಿ ಎನ್ನಿಸಿದ ಅಕ್ಕನಾಗಮ್ಮ ತಾಯಿ ತಂಡೋಪ ತಂಡವಾಗಿ ಕಲ್ಯಾಣದೆಡೆಗೆ ಬಹಳಷ್ಟು ಶರಣ ಸಂಘ ಹರಿದು ಬರ್ತಾ ಇತ್ತು. ಆದ್ರೂ ಕೂಡ ಸದಾ ನಗ್ನಗ್ತಾ ಮಾಸದ ಮಡಿಹಾಸಿ ದಾಸೋಹಗೈದ ನೀಲಾಂಬಿಕ ತಾಯಿ, ಶಿವಾಜಿಯಲ್ಲಿ ಪೌರುಷ ತುಂಬಿರ್ತಕ್ಕಂಥ ಜೀಜಾಬಾಯಿ ದೇಶದ್ರೋಹಿಗಳಿಂದ ದೇಶಕ್ಕೆ ವಿಪತ್ತು ಎದುರಾಗಿದ್ದಾಗ ಕತ್ತಿ ಹಿಡಿದು ನಿಂತು ದೇಶವನ್ನು ರಕ್ಷಿಸಲಿಕ್ಕೆ ಮತ್ತೆ ಔರಂಗಜೇಬನಂತಹವನನ್ನು ಎದುರು ಹಾಕಿಕೊಂಡು ಕಷ್ಟ ಕಾಲದಲ್ಲಿ ಶಿವಾಜಿಯ ಪುತ್ರನಾಗಿರ್ತಕ್ಕಂಥ ರಾಮರಾಯನಿಗೆ ಆಶ್ರಯವಿತ್ತವಳು ನಮ್ಮ ಕೆಳದಿಯ ಚೆನ್ನಮ್ಮ ದೇವಿ. ಭಗತ್ ಸಿಂಗನಲ್ಲಿ ರಾಷ್ಟ್ರ ಪ್ರೇಮ ಉಕ್ಕಿಸ್ತಾಳೆ ಅವರ ತಾಯಿ ವಿದ್ಯಾವತಿ ದೇವಿ. ಮಹಿಳಾ ಸೈನ್ಯ ಕಟ್ಟಿ ರಾಷ್ಟ್ರ ರಕ್ಷಣೆಗೆ ಮುಂದಾಗಿರ್ತಕ್ಕಂಥ ನಮ್ಮ ಬೆಳವಡಿಯ ಮಲ್ಲಮ್ಮ. ಬ್ರಿಟಿಷರಿಗೆ ಭಾರತಾಂಬೆಯ ಮಡಿಲ ಮಕ್ಕಳ ಕೆಚ್ಚಿನ ಬಿಸಿ ತಟ್ಟಿಸಿದ ಕಿತ್ತೂರಿನ ರಾಣಿ ಚೆನ್ನಮ್ಮ. ರಾಜಮದ ಕಾಮಮದ ತಲೆಗೇರಿದ ಕೌಶಿಕ ರಾಜನಿಗೆ ಬುದ್ಧಿ ಹೇಳಿ ಉಟ್ಟ ಬಟ್ಟೆ ತೊರೆದು ದಿಗಂಬರೆಯಾಗಿ ಆಧ್ಯಾತ್ಮ ಸಾಧನೆ ಉತ್ತುಂಗಕ್ಕೇರಿದ ವೀರ ವಿರಾಗಿಣಿ ನಮ್ಮ ಅಕ್ಕ ಮಹಾದೇವಿ ತಾಯಿ. ವಿಮಾನ ಅಪಹರಣದಲ್ಲಿ ತಾನು ತಪ್ಪಿಸ್ಕೊಳ್ಳಿಕ್ಕೆ ಅವಕಾಶ ಇದ್ರೂ ಕೂಡ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ಪ್ರಯಾಣಿಕರನ್ನು ರಕ್ಷಿಸಿರ್ತಕ್ಕಂಥ ಶೂರೆ ಧೀರಜ ಭಾನೋಟ್. ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ. ಇವರು ಶಿಕ್ಷಕಿ ಆಗೋದು ಅಷ್ಟೊಂದು ಸುಲಭದ ಮಾತಿದ್ರೆ ಇರ್ಲಿಲ್ಲ. ಇವರಿಗೆ ಶಿಕ್ಷಕಿಯನ್ನು ಹೆಣ್ಮಕ್ಳು ಆವಾಗ ಶಿಕ್ಷಣ ಕಲೀಲಿಕ್ಕೆ ಯೋಗ್ಯರಿಲ್ಲ ಅಂತ ಇವರು ಹೆಣ್ಮಕ್ಳಿಗೆ ಶಾಲೆಯನ್ನು ತೆರೆದಾಗ ಹೆಣ್ಮಕ್ಳಿಗೆ ಶಿಕ್ಷಣವನ್ನು ಇವರು ಕಲಿಸುವಾಗ ಅವರಿಗೆ ದಾರಿಯಲ್ಲಿ ಬರ್ತಾ ಬರ್ತಾ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಇಬ್ಬರು ಕೂಡ ಈ ಸಾವಿತ್ರಿಬಾಯಿ ಫುಲೆ ಅವರಿಗೆ ಸೆಗಣಿ ಕಲ್ಲಿಂದ ಮೈ ಮೇಲೆ ಒಗೆದಿದ್ರಂತ. ಆದ್ರೂ ಕೂಡ ಅವರು ಹಠ ಬಿಡದೆ ಶಾಲೆಯಲ್ಲಿ ಬಂದು ಮತ್ತು ಸೀರೆ ಚೇಂಜ್ ಮಾಡಿ ಮತ್ತೆ ಮಕ್ಕಳಿಗೆ ಕಲಿಸಿದ್ರಂತ. ಇಂಥದ್ದು ನಾವು ಕೇಳ್ತೇವೆ. ಹಾಗೆ ಮದರ್ ತೆರೇಸಾ, ಮತ್ತೆ ಪ್ರಪಂಚದ ಮೊದಲ ಮಹಿಳಾ ಗಗನಿಯಾಗಿರ್ತಕ್ಕಂಥ ವೆಲೆಂಟೈನಾ ಟೆರೆಸ್ಕೋವಾ. ಈ ವೆಲೆಂಟೈನಾ ಟೆರೆಸ್ಕೋವಾ ಇದು ಬಹಳಷ್ಟು ಇದು ಏನಾಯ್ತು ಮೈ ರೋಮಾಂಚನಗೊಳ್ತದೆ ಇದು ಒಂದು ನಾವು ಕತೆ ಓದಿದ್ರೆ. ಆ ವೆಲೆಂಟೈನಾ ಟೆರೆಸ್ಕೋವಾ ಅವಳು 8 ವರ್ಷದ ಹುಡುಗಿಯಾಗಿರ್ತಾಳ, ಕಡುಬಡತನದಲ್ಲಿ ಹುಟ್ಟಿರ್ತಾಳ. ಆವಾಗ ಅವಳ ತಂದೆ ತೀರ್ಕೊಂಡ್ ಬಿಡ್ತಾರ ಎರಡನೇ ಮಹಾಯುದ್ಧದಲ್ಲಿ. ಆವಾಗ ಆಕಿ ತನ್ನ ತಾಯಿ ಮೇಲೆ ತನ್ನ ಕುಟುಂಬದೆಲ್ಲ ಜವಾಬ್ದಾರಿ ಬಿತ್ತಂತ ತಿಳ್ಕೊಂಡು ಒಂದು ಗಂಡಿನ ಸ್ಥಾನದಲ್ಲಿ ನಿಂತು ತನ್ನ ಮನೆಯ ಜವಾಬ್ದಾರಿ ಎಲ್ಲ ಹೊತ್ಕೊಳ್ತಾಳ, ತನ್ನ ತಾಯಿಗೆ ಆಸರೆ ಆಗ್ತಾಳ. ಆಸರೆ ಆಗೋ ಸಲುವಾಗಿ ಟೈರ್ ಫ್ಯಾಕ್ಟ್ರಿಗಳಲ್ಲಿ, ಟೆಕ್ಸ್ಟೈಲ್ ಮಿಲ್ಗಳಲ್ಲಿ ಅಂದ್ರೆ ಗಂಡ್ಸ್ ಮಕ್ಕಳು ಮಾಡೋ ಕೆಲಸ ಎಲ್ಲ ಈಕಿ ಮಾಡ್ತಾಳ.
ಯಾಕ? ಹಣಕ್ಕೋಸ್ಕರ, ಹೊಟ್ಟೆಪಾಡಿಗೋಸ್ಕರ ಮಾಡಿ ಅವಳು ಬಡತನದಲ್ಲಿ ಹುಟ್ಟಿದ್ರು ಕೂಡ ಅವಳು ಅದ್ರ ಜೊತೆ ಜೊತೆಯಲ್ಲಿ ಶಾಲೆಗೆ ಹೋಗಿ, ದಿನನಿತ್ಯ ಶಾಲೆಗೆ ಹೋಗ್ಲಿಕ್ಕೆ ಆಗೋಲ್ಲ, ಆದ್ರೂ ಕೂಡ ಹಠ ಛಲ ಇತ್ತು ಅವಳಲ್ಲಿ. ಶಾಲೆಗೆ ಹೋಗಿ ಯಶಸ್ವಿಯಾಗಿ ಅವಳು ತನ್ನ ಒಂದು ಡಿಗ್ರಿ ಪದವಿಯನ್ನು ಮುಗಿಸಿ ಗಗನಯಾತ್ರಿ ಆಗೋದಂದ್ರೆ ಸಾಮಾನ್ಯ ಮಾತಲ್ಲ. ಅವಳು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿರ್ಲಿಲ್ಲ, ಅವಳು ಟ್ರ್ಯಾಕ್ಟರ್ ಡ್ರೈವರ್ ಮಗಳಾಗಿದ್ದಳು. ಆದ್ರೆ ಅವ್ರ ತಂದೆ ಆವಾಗಲೇ ತೀರ್ಕೊಂಡ್ ಬಿಟ್ಟಿದ್ರು. ಇಂಥ ಹೆಣ್ಣು ಮಕ್ಕಳು ನಮ್ಮ ಸಮಾಜದಲ್ಲಿ ಬಹಳಷ್ಟು ಇದ್ದಾರೆ. ಹಾಗೆಯೇ ಭಾರತದ ಮೊದಲ ಮಹಿಳಾ ಪರ್ವತಾರೋಹಿಣಿ ಬಚೇಂದ್ರಿ ಪಾಲ್, ಇವಳು ಕೂಡ, ಇವ್ರ ಪಪ್ಪ ಕೂಡ ಬಹಳಷ್ಟು ಬಡವರು, ವ್ಯಾಪಾರಿಯಾಗಿದ್ರು. ಏನ್ ವ್ಯಾಪಾರ ಮಾಡ್ತಿದ್ರು? ಬಂಗಾರ ವ್ಯಾಪಾರ ಮಾಡ್ತಿರ್ಲಿಲ್ಲ, ವಜ್ರ ವೈಡೂರ್ಯ ವ್ಯಾಪಾರ ಮಾಡ್ತಿರ್ಲಿಲ್ಲ. ಇವರು ಹಿಟ್ಟು ಗೋಧಿ ಅಂತ ವ್ಯಾಪಾರ ಟಿಬೆಟ್ಗೆ ಹೋಗಿ ಮಾಡ್ಕೊಂಡು ಬರ್ತಿದ್ರು. ಬಡ ಕುಟುಂಬ. ಇವಳು ಕೂಡ ಏನಾಗ್ತಾವ, ಮೊಟ್ಟ ಮೊದಲ ಪರ್ವತಾರೋಹಣವನ್ನು ಮಾಡಿ ಹೆಸರನ್ನು ಪಡಿತಾಳೆ. ಈಗ ನಮ್ಮ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ್ತಿ ಆಗಿರ್ತಕ್ಕಂಥ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಅಂತರಿಕ್ಷ ಯಾನಿಗಳಾಗಿರ್ತಕ್ಕಂಥ ಸುನಿತಾ ವಿಲಿಯಮ್ಸ್, ಕಲ್ಪನಾ ಚಾವ್ಲಾ, ಪೊಲೀಸ್ ಅಧಿಕಾರಿಣಿ ದಿಟ್ಟ ಮಹಿಳೆಯಾಗಿರ್ತಕ್ಕಂಥ ಕಿರಣ ಬೇಡಿ, ಗಾಯಕಿಯರಾದ ಲತಾ ಮಂಗೇಶ್ಕರ್, ಗಂಗೂಬಾಯಿ ಹಾನಗಲ್, ಶ್ರೇಯಾ ಘೋಷಲ್, ಶಿವಶರಣೆಯರಾಗಿರ್ತಕ್ಕಂತಹ ಆಯ್ದಕ್ಕಿ ಲಕ್ಕಮ್ಮ, ಸೂಳೆ ಸಂಕಮ್ಮ, ಇವರೆಲ್ಲ ಯಾಕೆ ನಮ್ಮ ನಿಮ್ಮಲ್ಲಿಯೇ ಅತ್ಯಂತ ಬಹಳಷ್ಟು ಯಶಸ್ವಿಯಾಗಿ ಜೀವನ ನಡೆಸಿಕೊಂಡು ಹೋಗಿರ್ತಕ್ಕಂತಹ ನಮ್ಮ ನೆಚ್ಚಿನ ಮಾತೆಯಾಗಿರ್ತಕ್ಕಂಥ ಡಾಕ್ಟರ್ ಅಕ್ಕನ್ನ ಪೂರ್ಣತಾಯಿ. ಒಬ್ರೇ ಇಬ್ರೇ ನಾವು ಮುಂತಾದವರ ಸ್ತ್ರೀಯರ ಹೆಸರು ಹೇಳ್ತಾ ಹೋದ್ರೆ ನಮಗ್ ನಾಳೆ ಆದ್ರೂ ಸಾಲಲ್ಲ. ಅಷ್ಟೊಂದು ಸಾಧನೆ ಮಾಡಿರ್ತಕ್ಕಂಥವ್ರು ಇವರಿಗೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಮಾಜ, ಅವರ ಒಂದು ಕುಟುಂಬ ಎಷ್ಟೊಂದು ಅಡೆತಡೆಗಳು ಹಾಕಿದ್ರು ಕೂಡ ಅವರು ಮುಂದುವರೆದಿದ್ರು. ಅಂದ ಮೇಲೆ ಹೆಣ್ಣು ಹುಟ್ಟಿದ್ರೆ ನಾವು ಯಾಕೆ ಅಯ್ಯೋ ಅಂತ ಕರಿಬೇಕು, ಯಾಕೆ ನಾವು ಹೆತ್ತ ಮಕ್ಕಳಲ್ಲಿ ಭೇದ ಭಾವ ಮಾಡ್ಬೇಕಂತಕ್ಕಂಥದ್ದು ನನ್ನ ಪ್ರಶ್ನೆ. ಸ್ತ್ರೀ ಶಕ್ತಿ ಅನ್ನೋದು ಸಾಮಾನ್ಯವಾದದ್ದಲ್ಲ. ಇದು ಸ್ತ್ರೀಯಲ್ಲಿ ಮಕ್ಕಳಿಗೆ ಜನ್ಮ ನೀಡ್ತಕ್ಕಂಥ ಸಾಮರ್ಥ್ಯ ಕೇವಲ ಸ್ತ್ರೀ ಮಾತ್ರ ಇದೆ. ತನ್ನಲ್ಲಿ ತಾನು ಮತ್ತೆ ಹಾಗೆ ತನ್ನನ್ನು ತಾನು ಪುನರ್ ಸೃಷ್ಟಿ ಮಾಡ್ಕೊಳ್ತಕ್ಕಂತಹ ಸಾಮರ್ಥ್ಯ ಕೂಡ ಇದೆ ಅವಳ ಹತ್ರ. ಇಂಥ ಶಕ್ತಿ ಸಮನ್ವಿತಳಾಗಿರ್ತಕ್ಕಂಥ ಸ್ತ್ರೀಗೆ ಅವಳ ರೆಕ್ಕೆಯನ್ನು ಸಮಾಜ ಕತ್ತರಿಸ್ತಾ ಇದೆ. ನೀನು ಅಬಲೆ, ನೀನು ಅಯೋಗ್ಯ ಅಂತಕ್ಕಂಥ ಭಾವನೆಯನ್ನು ಅವಳ ಮನಸ್ಸಿನಲ್ಲಿ ಬಿತ್ತುತ್ತಾ ಇದೆ. ಇಂದು ಸ್ತ್ರೀ ತನ್ನ ಸ್ವಶಕ್ತಿಯನ್ನ ಅರಿತಿದ್ದಾಳೆ. ಎಲ್ಲಾ ರಂಗದಲ್ಲಿಯೂ ಸ್ತ್ರೀ ಮುಂದುವರೆದಿದ್ದಾಳೆ. ಅವಳ ದಕ್ಷತೆ, ಪ್ರಾಮಾಣಿಕತೆ, ಧೈರ್ಯ ಸಾಹಸಗಳಿಗೆ ಮತ್ತೊಂದು ಹೆಸರಾಗಿದ್ದಾಳೆ. ಆಕೆಗೆ ಅಧಿಕಾರ ದೊರೆತಲೆಲ್ಲ ಅಭಿವೃದ್ಧಿ ಆಗ್ತಾ ಇದೆ, ಪ್ರಗತಿ ಪರಿಧಾವಿಸ್ತಾ ಇದೆ ಎಲ್ಲಾ ಕಡೆ. ಹೆಣ್ಣು ಸರ್ವ ಸುಖ ಸಂತೋಷಗಳಿಗೆ ಆಧಾರ ಇದ್ದಾಳೆ. ಸತ್ಯ, ಶ್ರದ್ಧೆ, ಸೌಂದರ್ಯ, ಪ್ರೇಮ, ಭರವಸೆ, ಪ್ರಾಮಾಣಿಕತೆಗಳೆಲ್ಲ ಸ್ತ್ರೀತ್ವದ ಗುಣಗಳು ಇವೆಲ್ಲ. ಇಡೀ ಜಗತ್ತು ಸ್ತ್ರೀಯ ಗುಣಗಳಿಂದ ತುಂಬಿದಾಗ ಮಾತ್ರ ಯುದ್ಧಗಳು ಇಲ್ಲವಾಗ್ತವೆ, ವಿಶ್ವವೆಲ್ಲ ಶಾಂತಿಯುತವಾಗಿ ಶಾಂತಿಯ ತಾಣವಾಗ್ತದೆ. ಅಂತ ಸ್ತ್ರೀ ಶಕ್ತಿಯನ್ನು ನಾವು ಭ್ರೂಣದಲ್ಲಿನೇ ಸ್ತ್ರೀ ಹುಡುಗಿ ಹಳ ಅಂದ್ರೆ ಏನ್ ಮಾಡ್ತೇವೆ, ಹತ್ಯೆ ಮಾಡ್ತೇವೆ. ತಾಯಿಯ ಗರ್ಭದಲ್ಲಿದ್ದಾಗೆ ಮಗುವಿಗೆ ಹತ್ಯೆಗೈತೇವೆ. ಇದು ನಮ್ಮ ವಿನಾಶವನ್ನು ನಾವೇ ಮಾಡ್ಕೊಳ್ತಕ್ಕಂಥದ್ದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಎಲ್ಲ ಅನಾಹುತದಿಂದ ಪುನಃ ರಕ್ಷಿಸಬಲ್ಲವಳು ನಮ್ಗೆ ಸ್ತ್ರೀ. ತಾಯಂದ್ರು ನಾವೆಲ್ಲ ಜಾಗೃತರಾಗ್ಬೇಕು, ಮತ್ತೆ ವಿಚಾರಶೀಲರಾಗ್ಬೇಕು. ತನ್ನ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂತಹ ಮಗುವಿನಲ್ಲಿ ನಾವು ಲಿಂಗ ತಾರತಮ್ಯ ಮಾಡ್ತೇವೆ, ಗಂಡು ಮತ್ತೆ ಹೆಣ್ಣು. ಗಂಡು ಅಂದ್ರೆ ಇವ ನಮಗೆ ಅನ್ನ ಹಾಕ್ತಾನೆ, ಹೆಣ್ಣು ಅಂದ್ರೆ ಮಂದಿ ಮನೆಗೆ ಹೋಗ್ತಾನೆ, ನಾವು ತಾರತಮ್ಯ ಮಾಡ್ತೇವೆ. ಅದನ್ನು ನಾವು ಮಾಡಬಾರ್ದು. ಇವೆರಡೂ ಕೂಡ ದೇವರ ಪ್ರಸಾದವೆಂದು ನಾವು ತಿಳಿದು ಅವನನ್ನು ಪೋಷಿಸಬೇಕು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ನಾವು ಖರ್ಚು ಮಾಡಲಿ ಹಿಂದೇಟು ಹಾಕ್ತೇವೆ. ಹೆಣ್ಣು ಮಕ್ಕಳಿಗೆ ಏನಾದ್ರೂ ಸುಮ್ಮನೆ ಈಸಿ ಡಿಗ್ರಿ ಕಮ್ ಕಮ್ ಖರ್ಚು ಮಾಡೋ ಡಿಗ್ರಿ ಕಲಿಸ್ತೇವೆ. ಗಂಡು ಮಕ್ಕಳಿಗೆ ಎಷ್ಟು ಸಾಲ ಸೂಲ ಮನೆ ಹೊಲ ಎಲ್ಲ ಮಾರಿ ಕಲಿಸ್ತೇವೆ. ಅದನ್ನ ನಾವು ಮಾಡಬಾರ್ದು. ಯಾರ ಎಬಿಲಿಟಿ ಎಷ್ಟು ಇರ್ತದ ಅಷ್ಟನ್ನು ನಾವು ಕಲಿಸ್ಬೇಕು ಮಕ್ಕಳಿಗೆ. ಯಾರಿಗೂ ಕೂಡ ನಾವು ಅವರಿಗೆ ದ್ರೋಹ ಮಾಡಬಾರ್ದು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ನಾವು ಖರ್ಚು ಮಾಡುವಲ್ಲಿ ನಾವು ಬೇರೆ ಮನೆಗೆ ಹೋಗ್ತಕ್ಕಂತಹ ವಸ್ತು ಅದ ಇದು ಅಂತ ನಾವು ಬೇಸರ ಮಾಡ್ಕೊಳ್ಬಾರ್ದು.
ಈ ಹೆಣ್ಣು ಮಕ್ಕಳು ಎರಡೂ ಮನೆ ಬೆಳಗ್ತಕ್ಕಂತಹ ನಂದಾದೀಪ ಅದ ಇದು, ನಂದ ಕುಡಿಯದಂತ ನಾವು ಸಂಭ್ರಮ ಪಟ್ಟು ಅವಳ ಪ್ರತಿಭೆಗೆ ತಕ್ಕ ಶಿಕ್ಷಣವನ್ನು ಕೊಟ್ಟು ಸ್ವಾವಲಂಬಿಯಾಗಿ ಸ್ವಾಭಿಮಾನಿಯಾಗಿ ಬಾಳುವಂತೆ ನಾವು ನಮ್ಮ ಮಗಳನ್ನು ಬೆಳೆಸ್ಬೇಕನ್ನೋದು ನನ್ನ ಅನಿಸಿಕೆ. ಸರ್ಕಾರ ಅದೆಷ್ಟೋ ಯೋಜನೆಗಳನ್ನು ಹೆಣ್ಣು ಮಕ್ಕಳಿಗಾಗಿ ರೂಪಿಸ್ತಾ ಇದೆ. ಭಾಗ್ಯಲಕ್ಷ್ಮಿ, ಸುಕನ್ಯಾ ಸಮೃದ್ಧಿ ಅಂತ ಯೋಜನೆಗಳು. ಯಾಕಂದ್ರೆ ಹೆಣ್ಣು ಸಾಲಿ ಕಲಿ, ಈಗ ಹೆಣ್ಮಕ್ಳಿಗೆ ಎಲ್ಲಾ ಕಡೆ ಹೋಗ್ಲಕ್ ಫ್ರೀ ಬಸ್ ಬಿ ಮಾಡ್ಯಾರ ನೋಡ್ರಿ. ಅಂದ್ರೆ ಅದೆಲ್ಲ ಯೂಸ್ ಮಾಡ್ಕೋರಿ ಅನ್ನೋದು ಅದು ಮಿಸ್ ಯೂಸ್ ಬಿ ಮಾಡ್ಕೋತೀವಿ ನಾವು. ಈ ಎಲ್ಲಾ ಯೋಜನೆಗಳು ಬಹಳಷ್ಟು ಜಾರಿಗೊಳಿಸಿವೆ. ಆದ್ರೂ ಕೂಡ ಹೊರಿಸಿಕೊಂಡ ಅಂದ್ರೆ ಏನಾರ ಭಾರ ಹೊತ್ಕೊಂಡು ಒಂದ್ ನಾಯಿ ಅದಕ್ಕೆ ಮೊಲಕ್ ಹಿಡಿ ಅಂತ ಓಡಿಸ್ಲತ್ತಿದೆ, ಅದು ಮೊಲ ಹಿಡಿತದೆ ಹಿಡಿಯಲ್ಲ ಅದು. ಅದಕ್ಕೆ ಹೇಳ್ತಾರೆ ಶರಣರು, ಹೊರಿಸಿಕೊಂಡ ಹೋದ ನಾಯಿ ಮೊಲ ನೀನು ಹಿಡಿಯುವುದು ಅಂತ. ಅಂದ್ರೆ ಯಾವುದೇ ಸರ್ಕಾರಿ ಯೋಜನೆ ತಂದ್ರೂ ಕೂಡ ನಮ್ಗೆ ಸ್ವಯಂ ಪ್ರಜ್ಞೆ ಇರಬೇಕು. ನಮ್ಮ ಸರ್ಕಾರಿ ಶಾಲೆಗಳಲ್ಲೆಲ್ಲ ಮಕ್ಕಳಿಗೆ, ಸರ್ಕಾರಿ ಶಾಲೆ, ಪ್ರೈವೇಟ್ ಸ್ಕೂಲ್ ಎಲ್ಲಾ ಕಡೆ ಮಕ್ಕಳಿಗೆ ಏನ್ ಮಾಡ್ತಾರೆ, ಸ್ಕಾಲರ್ಶಿಪ್ ಕೊಡ್ತಾರೆ. ಅಂದ್ರೆ ಮಕ್ಕಳಿಗೆ ಕಾಪಿ ಪೆನ್ನ ತಗೊಳಿಕ್ಕೆ ಹೆಲ್ಪ್ ಆಗಲ್ಲ. ಆದ್ರೆ ಅವ್ರ ತಾಯ್ದರೆ ತಗೋತಾರ ಅವೆಲ್ಲ ಸೀರೆಗೆ ಬ್ಲೌಸಿಗೆ ಅಂತ, ಕಾಪಿ ಪೀಸ್ ಕೊಡಲ್ಲ, ಪೆನ್ ಪೀಸ್ ಕೊಡಲ್ಲ. ಇಂಥ ಯೋಜನೆಗಳೆಲ್ಲ ನಾವು ಏನ್ ಮಾಡ್ತೇವೆ, ನಮ್ಮ ಒಂದು ಸ್ವಾರ್ಥಕ್ಕಾಗಿ ಬಳಸಿಕೊಂಡಾಗ ಎಲ್ಲಾ ಶಾಸನಗಳು ವ್ಯರ್ಥವಾಗ್ತವೆ. ಹೀಗೆ ಶಿಶು ತಾಯಿ ಗರ್ಭದಲ್ಲಿರುವಾಗಲೇ ಶಿಕ್ಷಣ ಸಂಸ್ಕಾರದ ಆರಂಭವೆಂಬುದು ಬಹು ಮಹತ್ವದ ಚಿಂತನೆ. ಅಂದ್ರೆ ಮಗುವಿನಲ್ಲಿ ಶಿಕ್ಷಣ ಅನ್ನೋದು, ಸಂಸ್ಕಾರ ಅನ್ನೋದು ತಾಯಿಯ ಗರ್ಭದಲ್ಲಿರುವಾಗಲೇ ಪ್ರಾರಂಭ ಆಗ್ತದಂತ ಇದು ಬಸವಾದಿ ಶರಣರೇ ಹೇಳ್ಯಾರ. ಗರ್ಭಸ್ಥ ತಾಯಿ, ಗರ್ಭಸ್ಥ ಶಿಶು ತಾಯಿಯಿಂದ ಉಸಿರಾಟ ಪಡಿತದ, ರಕ್ತ ಮಾಂಸಗಳ ಜೊತೆಗೆ ಆಕೆಯ ಮನದಲ್ಲಿ ಉಂಟಾಗ್ತಕ್ಕಂಥ ಭಾವನೆಗಳೆಲ್ಲ ಸ್ವೀಕಾರ ಮಾಡ್ತದದು. ತಾಯಿಯ ಪ್ರೀತಿ, ಸ್ನೇಹ, ದ್ವೇಷ, ಅಸೂಯೆ, ಕಾಮ, ಕ್ರೋಧಾದಿಗಳೆಲ್ಲ ಮಗುವಿನ ಅಂತಃಕರಣದಲ್ಲಿ ಅಚ್ಚಳಿಯದೆ ಮೂಡ್ತದಂತ ಹೇಳ್ತಾರೆ. ತಾಯಿ ಏನೇನ್ ಬಯಸ್ತಾಳ, ಅದಕ್ಕೆ ತಾಯಿ ಏನ್ ಬಯಸಿದ್ರು ಪ್ರೆಗ್ನೆಂಟ್ ಇದ್ದಾಗ ಏನ್ ಮಾಡ್ತಾರೆ, ಎಲ್ಲ ಹೆಣ್ಮಕ್ಳು ಮಾಡ್ಕೊಡ್ತಾರೆ. ಚಂದನ್ ಬುಕ್ ಓದ್ಬೇಕು, ಶಿವಶರಣರ ಬುಕ್ ಓದ್ರಿ, ಒಳ್ಳೆ ಕತೆ ಕೇಳ್ರಿ ಅಂತ ಹೇಳ್ತಾರೆ. ಅಂದ್ರೆ ಅದು ಮಗುವಿನ ಮೇಲೆ ಪ್ರಮಾಣ ಬೀರ್ತದಂತ ಹಿರಿಗಳು ಹೇಳ್ತಾರೆ. ಹಾಗೆ ತಾಯಿಯ ತಾನು ಬಯಸಿದಂತಹ ಮಕ್ಕಳನ್ನು ಪಡೆಯಬಲ್ಲಳು ಅಂತಕ್ಕಂಥ ಒಂದು ಗಾದೆ ಮಾತು ಹೇಳ್ತಾ ಇದೆ. ಮದಲಸ ಅಂತಕ್ಕಂಥ ಒಬ್ಬ ರಾಣಿ ಇರ್ತಾಳ, ಆಕಿ ಎಂತ ಮಕ್ಕಳು ಬೇಕು ಅಂತ ಮಕ್ಕಳು ಹಿಡಿತಾಳಂತ. ಮೂರ್ ಮಕ್ಕಳು ಆತ್ಮಜ್ಞಾನಿಯನ್ನಾಗಿ ಮಾಡ್ತಾಳಕಿ. ಅವರ ಪತಿಯ ಇಚ್ಛೆದಂತೆ ಒಬ್ಬ ವೀರಪುತ್ರನಿಗೆ ಕೂಡ ಜನ್ಮ ಕೊಡ್ತಾಳಂತ ಇದು ಒಂದ ಕಡೆ ಪುಸ್ತಕದಲ್ಲಿ ಅಕ್ಕ ಅನ್ನಪೂರ್ಣ ತಾಯಿಯವರು ಬರೆದಿದ್ದಾರೆ. ಅಭಿಮನ್ಯು ಅಂತಕ್ಕಂಥ ಹೆಸರು ನಾವು ಕೇಳಿದೇವೆ ಎಲ್ಲರೂ ಕೂಡ. ಅವನು ತಾಯಿಯ ಗರ್ಭದಲ್ಲಿರುವಾಗಲೇ ಚಕ್ರವ್ಯೂಹ ಭೇದಿಸ್ತಕ್ಕಂತಹ ಕತೆ ಶ್ರೀಕೃಷ್ಣ ಅವರ ತಾಯಿ ಹೇಳುವಾಗ ಎಲ್ಲ ಹ್ಞೂ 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 ಅಂತ ಕೇಳಿ ಕಲ್ತ್ಕೊಂಡಿನಂತ. ಅಂದ್ರೆ ತಾಯಿಯ ಗರ್ಭದಲ್ಲಿರುವಾಗಲೇ ಚಕ್ರವ್ಯೂಹ ಹ್ಯಾಂಗ್ ಒಳಗ್ ಹೋಗ್ಬೇಕು ಅನ್ನೋದು ಕಲ್ತಿನ, ಆದ್ರೆ ಹೊರಗೆ ಬರೋದು ಅವನಿಗೆ ಅವ್ರು ಹೇಳ್ಕೊಟ್ಟಿರ್ಲಿಲ್ಲ, ಅದು ಬೇರೆ ವಿಷಯ. ಹಾಗೇನೆ ಛತ್ರಪತಿ ಶಿವಾಜಿ ಅವರ ತಾಯಿ ಜೀಜಾಬಾಯಿ ಗರ್ಭವತಿಯಾಗಿರುವಾಗಲೇ ವೀರರ ಕಥೆಗಳನ್ನು ಕೇಳಿ ಪರಾಕ್ರಮ ದೇಶಭಕ್ತನಾಗಿರ್ತಕ್ಕಂತಹ ಶಿವಾಜಿಯನ್ನು ಜನ್ಮ ನೀಡ್ತಾಳೆ. ನೆಪೋಲಿಯನ್ ಅಂತಕ್ಕಂಥ ವೀರನಾಗ್ಲಿಕ್ಕೆ ಆತನ ತಾಯಿ ಗರ್ಭಿಣಿಯಾಗಿದ್ದಾಗ ರಣರಂಗದ ವೀರ ಧ್ವನಿಗಳನ್ನು ಕೇಳಿದದೆ ಕಾರಣ ಅಂತಾರೆ. ಹಾಗೆ ನಮ್ಮ ಶರಣ ಅರಳಿ ಅಗ್ರಗಣ್ಯ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ಚನ್ನಬಸವಣ್ಣನವರು ಬಿತ್ತದೆ ಬೆಳೆಯದೆ ಜ್ಞಾನದ ಹೆಬ್ಬಳಸಿನ ರಾಶಿಯಾಗಿ ಹುಟ್ಟುತ್ತಲೇ ಷಟಸ್ಥಲ ಜ್ಞಾನಿಯಾದದ್ದು ತಾಯಿ ಅಕ್ಕನಾಗಾಯಿಗೆ ಗುರು ಬಸವಣ್ಣನವರ ಬೋಧನೆ ಮತ್ತು ಗರ್ಭಕ್ಕೆ ಲಿಂಗ ಸಂಸ್ಕಾರಗಳೇ ಕಾರಣ ಎನ್ನುವ ಮಾತು ನಮ್ಮ ನಿಮ್ಮೆಲ್ಲರಿಗೂ ತಿಳಿದಿದೆ. ಇಷ್ಟೆಲ್ಲ ಸಾಮರ್ಥ್ಯಗಳನ್ನು ಕೂಡ ಹೊಂದಿರತಕ್ಕಂಥ ಹೆಣ್ಣು ಸಮಾಜದಲ್ಲಿ ಕೀಳಾಗಿ ನೋಡ್ತಾ ಇರೋದು ಅತ್ಯಂತ ಖೇದಕರ ವಿಷಯ. ಮನುಷ್ಯನಿಗೆ ನಿಜವಾದ ಆಸ್ತಿ ಇರ್ತಕ್ಕಂಥದ್ದು ಬ್ಯಾಂಕಿನಲ್ಲಿ ಇಟ್ಟಿರ್ತಕ್ಕಂಥ ಹಣ, ಬಂಗಾರ ಬೆಳ್ಳಿ ಅಂತಕ್ಕಂಥ ಸಂಪತ್ತಿನಿಂದ ಅಲ್ಲ, ಅಥವಾ ಅವನ ತಲೆಯಲ್ಲಿರ್ತಕ್ಕಂಥ ಜ್ಞಾನದಿಂದಲೂ ಕೂಡ ಅಲ್ಲ. ಪ್ರೀತಿ ತುಂಬಿದ ಹೃದಯ ಮತ್ತೆ ಆಲಿಸುವ ಕಿವಿಗಳು ಮತ್ತೆ ಸಹಾಯ ಮಾಡ್ತಕ್ಕಂತಹ ಕೈಗಳು ಅಂತ ಒಂದು ಕಡೆ ಒಂದು ಶ್ಲೋಕ ಇದೆ. ಹಾಗೆ ಇಂದಿನ ಸಮಾಜದಲ್ಲಿ ಪ್ರತಿ ಹಂತದಲ್ಲಿಯೂ ಪ್ರತಿ ಹೆಜ್ಜೆಯಲ್ಲಿಯೂ ಅಂದ್ರೆ ನಮ್ಮ SSLC ಮಕ್ಕಳ ಪರೀಕ್ಷೆ ನೋಡ್ರಿ, ಫಲಿತಾಂಶ ನೋಡ್ರಿ, PUC ಮಕ್ಕಳ ಫಲಿತಾಂಶ ನೋಡ್ರಿ, MBBS ವೈದ್ಯಕೀಯ, ಇಂಜಿನಿಯರಿಂಗ್, ವೈಮಾನಿಕ, ಅಂತರಿಕ್ಷ ಪ್ರಯಾಣ, ಬಾಹ್ಯಾಕಾಶದ ಸಂಶೋಧನೆಗಳೆಲ್ಲ ನಾವು ಹಿಡ್ಕೊಂಡಾಗ ಹೆಣ್ಣು ಮಕ್ಕಳೇ ಮುಂದಿದ್ದಾರೆ. ಹೆಣ್ಣಿನ ಪಾತ್ರವೇ ಹೆಚ್ಚಾಗಿದೆ. ತಾವೆಲ್ಲ ನೋಡ್ತಾ ಇದ್ದೇವೆ ನಾವೆಲ್ಲ. ಸಾಧನೆ ಮಾಡುವಲ್ಲಿ ಇಷ್ಟೊಂದು ಸಶಕ್ತಳಾಗಿದ್ದಾಳೆ ಹೆಣ್ಣು ಮಗಳು, ಆದ್ರೆ ನಾವು ಅವಳನ್ನು ಕಡೆಗಣಿಸ್ತಾ ಇದ್ದೇವೆ. ಹೆಣ್ಣಿಗೆ ತನ್ನದೇ ಆದಂತಹ ವೈಶಿಷ್ಟ್ಯತೆ ಇದೆ, ತನ್ನದೇ ಆದಂತಹ ಛಲ ಹಿಡಿದಳು ಅಂದ್ರೆ ಅದು ಅವಳ ಒಯ್ದು ಕಾರ್ಯರೂಪಕ್ಕೆ ತಂದೇ ತರ್ತಾಳೆ ಅನ್ನುವುದು ಅವಳು ಹಲವಾರು ಸಾಧಕರನ್ನು ನೋಡಿ ನಾವು ತಿಳಿದುಕೊಳ್ಳಬಹುದು. ಹೆಣ್ಣಿಗೆ ಗೌರವಿಸುವುದು ನಾವು ಕಲಿಬೇಕು. ಹೆಣ್ಣಂದ್ರೆ ನಾವು ಮೂಗು ಮುರಿಬಾರ್ದು. ಹೆಣ್ಣು ಮಗು ಹುಟ್ಟಿತಂದ್ರೆ ನಾವು ಅತೀ ಸಂಭ್ರಮ ಪಡ್ಬೇಕು, ಅತೀ ಸಂತೋಷ ಪಡ್ಬೇಕು. ಅಂತ ದಿನಗಳು ಬಸವ ತಂದೆ ಎಲ್ಲ ಕಡೆ ತರ್ಲಿ ಅಂತ ಪ್ರಾರ್ಥಿಸ್ತೀನಿ. ನನ್ನ ಎರಡು ತೊದಲು ನುಡಿಗಳಿಗೆ ವಿರಾಮ ಕೊಡುತ್ತೇನೆ. ಜೈ ಬಸವೇಶ್ವರ.